ಈಗಾಗಲೇ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಎಲ್ಲಕ್ಕಿ ನಾಡು ಚಳಗೇರಿಯ ಟೋಲ್ನಾಕ್ ಬಳಿ ಈ ಹಿಂದೆ ಮನವಿಯನ್ನು ಕೊಟ್ಟು 20ನೇ ತಾರೀಕಿಗೆ ನಾವು ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ ಅಂತಂದು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಆ ಮನವಿಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಅದು ತದನಂತರ ಮತ್ತೊಮ್ಮೆ ಕಾಲಾವಕಾಶಗಳನ್ನು ಕೊಟ್ಟು ಇವತ್ತು 8 ದಿವಸದಲ್ಲಿ 27/1/2025ರಂದು ಅಹೋರಾತ್ರಿ ಧರಣಿ ಪೆಂಡಲ್ ಹಾಕಿಕೊಂಡು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೇವೆ ಅಂತಂದು ಮನವಿ ಕೊಟ್ಟಿದ್ದೇವೆ. ನಂತರ ನಿನ್ನೆ ರಾತ್ರಿ ಪತ್ರಕರ್ತರು ಬಂದರೂ ಕೂಡ ಅವರನ್ನು ಅವಮಾನ ಮಾಡಿಸಿ ಇವರು ಬಹಳ ಅಮಾನ್ಯವಾಗಿ ಅವಮಾನಿತವಾಗಿ ನಡ್ಕೊಂಡಿದ್ದಾರೆ. ಮಾನವೀಯ ಮೌಲ್ಯಗಳಿಲ್ಲದೆ ನಡ್ಕೊಂಡಿದ್ದಕ್ಕೆ ಖಂಡನೆ ಮಾಡ್ತಾ ಇದ್ದಾವೆ. ಕೂಡಲೇ ಏನು ಮಾಧ್ಯಮ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂಗ, ಆ ನಾಲ್ಕು ಮೂರು ನ್ಯಾಯಾಂಗದಲ್ಲಿ ಇವರು ನಾಲ್ಕನೇ ಅಂಗವಾಗಿ ಇದ್ದಾರೆ. ಅವರು ಜನರ ಹಿತರಕ್ಷಣೆಗಾಗಿ ಇರ್ತಕ್ಕಂಥ ಮಾಧ್ಯಮದ ಅವರ ಮೇಲೆ ಅವಮಾನಗೊಳಿಸಿದರೆ ಅದನ್ನು ಖಂಡಿಸಿ ಮತ್ತು ಏನು ಮೊನ್ನೆ ಒಂದು ಹೆಣ್ಮಗಳಲ್ಲಿ ಸತ್ತಿದ್ದಾರೆ, ಅವ್ರ ಕುಟುಂಬವನ್ನು ಕರೆದುಕೊಂಡು ಬಂದು 27ನೇ ತಾರೀಕಿಗೆ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದಾವೆ. ದಯಮಾಡಿ ಜನಪ್ರತಿನಿಧಿಗಳು, ಏನು ಹೋರಾಟದ ಮುಖಂಡರು, ಪತ್ರಕರ್ತರು ಮತ್ತು ಜನಪ್ರತಿನಿಧಿಗಳು ಅವರನ್ನ ಮತ್ತು ಸ್ಥಳೀಕರಿಗೆ ಕಾರುಗಳನ್ನ ಉಚಿತವಾಗಿ ಬಿಡಬೇಕಂತ ನಮ್ಮ ಬೇಡಿಕೆ ಇದೆ. ಈ ಬೇಡಿಕೆ ಈಡೇರುವವರೆಗೂ 27ರಂತ ಅಹೋರಾತ್ರಿ ಧರಣಿಯನ್ನ ಮಾಡ್ತೀವಿ ಅಂತ ಈ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.